ಹರೇ ಶ್ರೀನಿವಾಸ. ಶ್ರೀ ತುಳಸಿ ಸೀಮಂತಿನಿಯ ಸ್ತೋತ್ರ. ವೃಂದಾವನೀ ದೇವಿ ವಂದಿಸುವೆ ಶ್ರೀ ತುಳಸಿ ಮಂದಿರಳೆ ನಿನ್ನ ಪದಕ್ಕೆ. ವಂದಾರು ಜನತತಿಗೆ ಮಂದಾರಳೆನಿಸುವಿ ಸಂದೇಹವಿಲ್ಲ ಇದಕ್ಕೆ. ಅಂದು ಧನ್ವಂತರಿಯು ತಂದಿರುವ ಪೀಯೂಷದಿಂದ ಪೂರಿತ ಕಲಶದಿ ಇಂದಿರಾಪತಿಯ ಆನಂದ ಬಾಷ್ಪೋದಕ ಬಿಂದು ಬೀಳಲು ಜನಿಸಿದಿ. ಶ್ರೀ ತುಳಸಿ ನಿನ್ನ ನಿಕೇತನದಿ ಪೂಜಿಪರ ಪಾತಕವ ಪರಿಹರಿಸುವಿ. ಶ್ರೀ ತರುಣಿಪತಿಗೆ ಬಲು ಪ್ರೀತಿ ವಿಷಯಳೆ ನಿನ್ನ ನಾತುತಿಸಲೆಂತು ಜನನೀ. ಸರ್ವತೀರ್ಥಗಳೆಲ್ಲ ತರುಮೂಲದಲ್ಲಿಹವು ಸರ್ವ ವಿಬುಧರು ಮಧ್ಯದಿ. ಸರ್ವ ವೇದಗಳೆಲ್ಲ ತರುಅಗ್ರಭಾಗದಲ್ಲಿ ಇರುತಿಹವು ಬಿಡದೆ ನಿರುತ. ತುಳಸಿ ನಿಮ್ಮಯ ಲಕ್ಷದಳಗಳಿಂದಲಿ ಲಕ್ಷ್ಮೀ ನಿಲಯನಂಘ್ರಿಗಳರ್ಚಿಸೇ ಕಲುಷವರ್ಜಿತರಾಗಿ ಬಲು ಬೇಗ ಶ್ರೀಹರಿಯ ಒಲುಮೆ ಪಡೆವರು ಜಗದೊಳು. ತುಳಸಿ ದೇವಿಯೇ ನಿನಗೆ ಜಲವೆರೆದು ಕುಂಕುಮದ ತಿಲಕವಿಡುತ್ತಲಿ ನಿತ್ಯದಿ ಲಲನೆಯರು ಪೂಜಿಸಲು ಒಲಿದಿತ್ತು ಸೌಭಾಗ್ಯ ಸಲಹುವೆಯೇ ಕರುಣದಿಂದ. ಮಾಧವ ಪ್ರಿಯ ತುಳಸಿ ಸಾದರದಿ ನಿಮ್ಮೊಳಗೆ ಶ್ರೀದೇವಿ ನಿಂತಿರುವಳು. ಮೋದಮುನಿ ಶಾಸ್ತ್ರವನ್ನು ಬೋಧಿಸುವ ಬುಧ ಜನರ ಪಾದ ಸೇವೆ ಕರುಣಿಸು. ಮಿತ್ರನುದಯದಲೆದ್ದು ಚಿತ್ತ ನಿರ್ಮಲರಾಗಿ ಭಕ್ತಿಯಲಿ ಶ್ರೀ ತುಳಸಿಯ ಮೃತ್ತಿಕೆಯ ಧರಿಸಿದ ಮಹಾತ್ಮರನು ಕಂಡು ಯಮಭೃತ್ಯರಂಜುವರು ಭಯದಿ. ಇಂತು ಶ್ರೀ ತುಳಸಿ ಸೀಮಂತಿನಿಯ ಸ್ತೋತ್ರವ ನಿರಂತರದಿ ಪಠಿಸುವವರ ಚಿಂತಿತಪ್ರದನಾಗಿ ನಿಂತು ಕಾರ್ಪರದ ಸಿರಿಕಾಂತನರ ಹರಿ ಪೊರೆವನು. ಹರೇ ಶ್ರೀನಿವಾಸ.